Welcome to School Tech Karnataka channel. Like ಮಾಡಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಶನ್ ಆನ್ ಮಾಡಿಕೊಳ್ಳಿ.
ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ School Tech Karnataka ಚಾನಲ್ಗೆ ಸ್ವಾಗತ. ನೀವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಮಾಡಿಕೊಳ್ಳಿ. ನಾವಿವತ್ತು ನೋಡ್ತಾ ಇದ್ದೀವಿ ಸಿರಿಗನ್ನಡ ಆರನೆಯ ತರಗತಿ, 6th standard Kannada. So ನಾವಿವತ್ತು ನೋಡ್ತಾ ಇದ್ದೀವಿ ಭಾಗ 2ರಲ್ಲಿ ಪದ್ಯ 6 ಗಂಗವ್ವ ತಾಯಿ. ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳನ್ನು ನಾವಿವತ್ತು ನೋಡೋಣ. ಸೊ ನೋಟ್ಸ್ ಅಂತ ನೀವು ಬರ್ಕೊಳ್ಬಹುದು. ಸೊ ನಾವು ನೋಡೋಣ ಅಭ್ಯಾಸಗಳು. ಬಿಟ್ಟ ಸ್ಥಳಗಳನ್ನು ಕೆಳಗೆ ನೀಡಲಾದ ಸೂಕ್ತ ಪದಗಳಿಂದ ಭರ್ತಿ ಮಾಡಿರಿ. ಇಲ್ಲಿ ಇಷ್ಟು ಇವು ಪದಗಳನ್ನು ಕೊಟ್ಟಿದ್ದಾರೆ. ನೀರವ್ವ, ಹಸುರಾಗಿ, ಗಂಗವ್ವ, ತೊಳೆಯವ್ವ, ಮಳಿಯಾಗಿ ಸುರಿಸುತ್ತ. ಸೊ ಇವುಗಳನ್ನು ನಾವು ಈ ಬಿಟ್ಟ ಸ್ಥಳದಲ್ಲಿ ತುಂಬಬೇಕು. 1, ಬಾರವ್ವ ತಾಯಿ, ಗಂಗವ್ವ ತಾಯಿ, ಗಂಗವ್ವ ಬಿಟ್ಟ ಸ್ಥಳದಲ್ಲಿ ತುಂಬಿರಿ. 2, ಹೊಳೆಯವ್ವ ತಾಯಿ, ನೀರವ್ವ ತಾಯಿ. 3, ಮೈ ಮನಸ ಹೊಲಸೆಲ್ಲ ತೊಳೆಯವ್ವ ತಾಯಿ. 4, ನೀರವ್ವ ಗಂಗವ್ವ ಮಳೆಯಾಗಿ ಬಾರವ್ವ. 5, ಒಣಗಿದ ನೆಲದಾಗ ಹಸುರಾಗಿ ಹೊಳೆಯವ್ವ. ಅದೇ ರೀತಿ ಇನ್ನು ಆ ಸಮಾನಾರ್ಥಕ ಪದಗಳನ್ನು ಬರೆಯಿರಿ. 1, ನೀರು, ನಭ, ಕುನಿ, ತಾಯಿ. ನೀರು ಜಲ, ಗಂಗೆ. ನಭ ಆಕಾಶ, ಆಗಸ, ಬಾನು. ಕುನಿ ಹೊಂಡ ಅಥವಾ ತಗ್ಗು. ತಾಯಿ ಅಮ್ಮ, ಅವ್ವ, ಮಾತೆ. ಅದೇ ರೀತಿ ಇನ್ನು ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಇದೆ. 1, ಮೊದಲನೇ ಪ್ರಶ್ನೆ, ನೀರು ಎಲ್ಲೆಲ್ಲಿ ತುಂಬಬೇಕು ಎಂದು ಕವಿ ಹೇಳುತ್ತಾರೆ? ಉತ್ತರ, ನೀರು ನೆಲದ ಕನಕನದಾಗ ಹಾಗೂ ಮನದ ಪದ ಪದರಾಗ ತುಂಬಬೇಕು ಎಂದು ಕವಿ ಹೇಳುತ್ತಾರೆ. ಅದೇ ರೀತಿ 2, ನೀರು ಹೇಗೆಲ್ಲ ಹರಿದು ಬರಬೇಕೆಂದು ಕವಿ ವಿನಂತಿಸಿಕೊಂಡಿದ್ದಾರೆ? ಉತ್ತರ, ನೀರು ನೆಲದ ಒಳ ಹೊರ ಹೊರೆಯೆಲ್ಲ ಪಾನದ ತುಂಬೆಲ್ಲ ನಗು ನಗುತ್ತಾ ನಲಿಯುತ್ತಾ ಪುಟಿಯುತ್ತಾ ಕುಣಿಯುತ್ತಾ ಚಿಮ್ಮುತ್ತಾ ಜಿಗಿಯುತ್ತಾ ಹರಿಯುತ್ತಾ ಸುರಿಯುತ್ತಾ ಹರಿದು ಬರಬೇಕೆಂದು ಕವಿ ವಿನಂತಿಸಿಕೊಂಡಿದ್ದಾರೆ. ಅದೇ ರೀತಿ ನಾವಿನ್ನು ಮೂರನೇ ಪ್ರಶ್ನೆ ನೋಡಬಹುದು. ಒಣಗಿದ ನೆಲದಲ್ಲಿ ನೀರು ಹೇಗೆ ಹೊಳೆಯಬೇಕು ಎಂದು ಕವಿ ಹೇಳುತ್ತಾರೆ? ಉತ್ತರ, ಒಣಗಿದ ನೆಲದಲ್ಲಿ ಹಸುರಾಗಿ ಹೊಳೆಯಬೇಕು ಎಂದು ಕವಿ ಹೇಳುತ್ತಾರೆ. ಅದೇ ರೀತಿ ನಾಲ್ಕನೇ ಪ್ರಶ್ನೆ, ಗಂಗವ್ವ ತಾಯಿ ಕವನವನ್ನು ಬರೆದವರು ಯಾರು? ಉತ್ತರ, ಈ ಕವನ ಅಂದ್ರೆ ಗಂಗವ್ವ ತಾಯಿ ಕವನವನ್ನು ಬರೆದವರು ಡಾಕ್ಟರ್ ಸಿದ್ಧಲಿಂಗ ಪಟ್ಟಣಶೆಟ್ಟಿಯವರು. ಅದೇ ರೀತಿ ನಾವಿನ್ನು ನೋಡೋಣ, ಈ ಕೊಟ್ಟಿರುವ ಮಾತನ್ನು ಯಾರು ಯಾರಿಗೆ ಯಾವಾಗ ಹೇಳಿದರು? 1, ನೆಲದ ಕನಕನದಾಗ ಮನದ ಪದಪದರಾಗ. ಉತ್ತರ, ಮಳೆ ಬಾರದೇ ಇದ್ದಾಗ ರೈತರು ಗಂಗವ್ವನಿಗೆ ಕವಿಯ ಮೂಲಕ ಕರೆದಿದ್ದಾರೆ. 2, ಹರಿಯುತ್ತ ಸುರಿಸುತ್ತ ಧೋದೋ ಬಾರವ್ವ. ಉತ್ತರ, ಜನತೆ ಗಂಗವ್ವನನ್ನು ಮಳೆಯಾಗಿ ಸುರಿಯುವಂತೆ ಹೇಳಿರುವುದನ್ನು ಕವಿ ಕವಿತೆಯ ಮೂಲಕ ಕರೆದಿದ್ದಾರೆ. ಅದೇ ರೀತಿ ಇನ್ನು 3, ಒಣಗಿದ ನೆಲದಾಗ ಹಸಿರುಸಿರು ಉಳಿಸಾಕ.
ಉತ್ತರ, ಗಂಗವ್ವ ಮಳೆಯಾಗಿ ಏಕೆ ಸುರಿಬೇಕೆನ್ನುವ ಪ್ರಶ್ನೆಗೆ ಉತ್ತರವಾಗಿ ಕವಿ ಗಂಗವ್ವ ಒಣಗಿರುವ ನೆಲಕ್ಕೆ ಹಸಿರು ಬೆಳೆಯುವಂತೆ ಮಾಡಲು ಬರಬೇಕೆಂದು ರೈತರ ಪ್ರತಿನಿಧಿಯಾಗಿ ಕವಿ ಗಂಗವ್ವನನ್ನು ಕರೆಯುತ್ತಿದ್ದಾರೆ. 4, ಜೀವದ ತುಣುಕಾಗಿ ಮೈಮನಸ ಹೊಲಸೆಲ್ಲ. ಉತ್ತರ, ಜೀವನದಲ್ಲಿ ಉಂಟಾಗಿರುವ ಎಲ್ಲ ರೀತಿಯ ಮೈ ಮನಸ್ಸು ಕೊಳೆಯೆಲ್ಲ ತೆಗೆಯಲು ಗಂಗವ್ವ ಧರೆಗೆ ಇಳಿದು ಬಾ ಎಂದು ಕವಿ ಗಂಗವ್ವನಿಗೆ ಕರೆದಿದ್ದಾರೆ. ಅದೇ ರೀತಿ ಇನ್ನು ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. 1, ಗಂಗವ್ವ ಇದ್ದರೆ ಎಲ್ಲೆಲ್ಲಿ ಏನೇನು ಆಗುವುದೆಂದು ಕವಿ ಹೇಳಿದ್ದಾರೆ? ಉತ್ತರ, ಗಂಗವ್ವ ಇದ್ದರೆ ಒಣಗಿದ ನೆಲದಲ್ಲಿ ಹಸಿರು ಅಲಂಕರಿಸುವುದು, ಹಸಿರು ಹಸಿರಾಗಿ ಬೆಳೆದು ಎಲ್ಲರ ಉಸಿರು ಉಳಿಸುವುದು. ಗಂಗವ್ವ ಬಂದರೆ ಜನರ ಮೈಮನಸ್ಸಿನ ಕೊಳೆಯೆಲ್ಲ ತೊಳೆಯಲ್ಪಟ್ಟು ಅವರು ಪರಿಶುದ್ಧರಾಗುವರು. ನದಿಯಾಗಿ ಹರಿದಾಗ ಹನಿ ಹನಿ ಕಣ ಕಣವೆಲ್ಲ ಜಗಿಸಿ ಎಲ್ಲೆಲ್ಲೂ ಸಂತೋಷ ನಗು ನಲಿವು ಕಂಡುಬರುತ್ತದೆ ಅಂತ ಹೇಳಿದ್ದಾರೆ. ಅದೇ ರೀತಿ ಇನ್ನು ಎರಡನೇ ಪ್ರಶ್ನೆ, ನೀರು ಯಾವ ಯಾವ ಕೆಲಸಕ್ಕೆ ಬೇಕು ಎಂದು ಕವಿ ಹೇಳಿದ್ದಾರೆ? ಉತ್ತರ, ನೀರು ಜನರ ಉಪಯೋಗಕ್ಕೆ ಪ್ರಾಣವಾಯುವಿನಷ್ಟೇ ಅಗತ್ಯ. ಮನುಷ್ಯನಿಗೆ ಕುಡಿಯಲು ಬೇಕು. ಮಳೆಯಾಗಿ ಸುರಿದರೆ ಮಾತ್ರ ನೆಲ ಹಸಿರಾಗುತ್ತದೆ, ಹಸಿರು ನೆಡಲು ಸಾಧ್ಯವಾಗುತ್ತದೆ. ಹಸಿರು ಎಲ್ಲರಿಗೂ ಬೇಕಾದ ಆಹಾರ ಕೊಟ್ಟು ಜೀವಿಗಳನ್ನು ಉಳಿಸುತ್ತದೆ. ನೀರು ಇಲ್ಲದೆ ಜನರ ಮೈಗಳು ಕೊಳಕಾಗಿದ್ದರೆ ಅದನ್ನು ಸ್ವಚ್ಛಗೊಳಿಸಲು ನೀರು ಅಗತ್ಯವಾಗಿ ಬೇಕು. ಹೀಗೆ ಎಲ್ಲರಿಗೂ ನೀರು ಬೇಕು ಎಂದು ಕವಿ ಹೇಳುತ್ತಾರೆ. ಅದೇ ರೀತಿ ಇನ್ನು ಕೊಟ್ಟಿರುವ ಪದ್ಯದಲ್ಲಿ ಪ್ರಾಸಪದಗಳನ್ನು ಗುರುತಿಸಿ ಬರೆಯಿರಿ. ಇದೊಂದು ಪದ್ಯ ಕೊಟ್ಟಿದ್ದಾರೆ. ಬೆಳ್ಳಾನ ಎರಡೆತ್ತು ಬೆಳ್ಳಿಯ ಬಾರ್ಕೋಲು, ಹಳ್ಳಾದ ಮಾಗಿ ಹೊಡೆದಾವು, ಎತ್ತಿನ ತೆಳ್ಳಾಗ ಹೊಟ್ಟಿ ಹಸಿದಾವು. ಉತ್ತರ, ಮೊದಲು ಎರಡನೇ ಹಾಗೂ ಮೂರನೇ ಸಾಲಿನಲ್ಲಿ ಎರಡನೆಯ ಅಕ್ಷರ ಳ ಪುನರಾವರ್ತನೆವಾಗುವುದರಿಂದ ಇದು ಆದಿಪ್ರಾಸ ಇದೆ. ಇವರು ಪ್ರಾಸ ಗುರುತಿಸಿ ಅಂತ ಹೇಳಿದ್ದಾರೆ ಅಷ್ಟೆ. ಅಂದ್ರೆ ಇಲ್ಲಿ ಳ ಬಂದಿದೆ ನೋಡಿ, ಬೆಳ್ಳಾನ, ಹಳ್ಳಾದ, ತೆಳ್ಳಾನ, ಇವು ಎಲ್ಲ ಪ್ರಾಸ ಪದಗಳು ಐತಲ್ವಾ. ಸೊ ಅದೇ ರೀತಿ ಇನ್ನು ಪ್ರಾಸ ಪದವನ್ನು ಹೊಂದಿದ ಒಂದು ಪದವನ್ನು ಸಂಗ್ರಹಿಸಿರಿ, ಅದು ಯಾವ ಪ್ರಾಸದಲ್ಲಿದೆ ಎಂಬುದನ್ನು ಗುರುತಿಸಿ. ಬಂದಿದೆ ಬೇಸಿಗೆ ರಜಾ, ಇದ್ದರೂ ಬಿಸಿಲಿನ ಸಜಾ, ಬನ್ನಿ ಆಡೋಣ ಸೂರ್ಯನ ಮಹಿಮೆ ಹಾಡೋಣ. ಅಂತ್ಯಪ್ರಾಸ ಇದೆ ಇದು. ಅಂತ್ಯಪ್ರಾಸ ಹೆಂಗಂದ್ರೆ ಇಲ್ಲಿ ನೋಡಿ, ರಜಾ ಸಜಾ ಅಂದ್ರೆ ಅವರೊಂದು ಉದಾಹರಣೆ ಬರಿ ಅಂತ ಹೇಳಿದ್ದಾರೆ. ಈ ಪದ್ಯ ಉದಾಹರಣೆ ರಜಾ ಸಜಾ, ಆಡೋಣ ಹಾಡೋಣ, ಇವು ಅಂತ್ಯದಲ್ಲಿ ಬಂದಿವೆ, ಅದಕ್ಕಾಗಿ ಇದು ಅಂತ್ಯಪ್ರಾಸ. ಇಲ್ಲಿ ಹೆಂಗಾಗಿತ್ತು, ಬೆಳ್ಳಾನ ಹಳ್ಳಾದ, ಇವು ಮೊದಲ ಸಾಲಿನ ಎರಡನೇ ಅಕ್ಷರಗಳು ಲಾ ಪುನರಾವರ್ತಿತ ಆಗುವುದರಿಂದ ಇದು ಆದಿಪ್ರಾಸ. ಆದಿಪ್ರಾಸ ಅಂದ್ರೆ ಮೊದಲು ಬರುವುದು. ಇದು ರಜಾ ಸಜಾ ಆಡೋಣ ಹಾಡೋಣ, ಇವು ಕೊನೆಯಲ್ಲಿ ಬಂದಿವೆ, ಅಂದ್ರೆ ಅಂತ್ಯದಲ್ಲಿ ಬಂದಿವೆ, ಅದಕ್ಕೋಸ್ಕರ ಇದು ಅಂತ್ಯಪ್ರಾಸ.
ಅದೇ ರೀತಿ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನೀವಿನ್ನೂ School Tech Karnataka ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thanks for watching. ನಾವು ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ಭೇಟಿಯಾಗೋಣ. ಸೊ School Tech Karnataka ಚಾನಲ್ನ ಸಬ್ಸ್ಕ್ರೈಬ್ ಮಾಡುವುದನ್ನು ಮಾತ್ರ ಮರೆಯಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿರಿ ತಪ್ಪದೆ.
Welcome to School Tech Karnataka channel. Like ಮಾಡಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಶನ್ನ ಆನ್ ಮಾಡಿಕೊಳ್ಳಿ.